ಹೊಸಬ್ರು ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಹೀರೋ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಹೀರೋಯಿನ್ ಕೂಡ. ಇಬ್ಬರದ್ದು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. And hats off to director ಅಂತ ಹೇಳ್ಬೋದು. ಸ್ಟೋರಿಯಲ್ಲಿ ಆ್ಯಕ್ಚುಲಿ ಅನ್ಲಾಕ್ ರಾಘವ ಅಂತ ಪೋಸ್ಟರ್ ಎಲ್ಲ ನೋಡಿದಾಗ ಒಂಥರ ಕಪಲ್ ಸ್ಟೋರಿ ಅಂತ ಅನಿಸುತ್ತೆ. ಬಟ್ ಮೂವಿ ನೋಡಿದಾಗಲೇ ಗೊತ್ತಾಗೋದು, ಏನೋ ಸಸ್ಪೆನ್ಸ್ ಆಗಿ ಎಂಡ್ವರೆಗೂ ಗೊತ್ತೇ ಆಗಲ್ಲ ಹೇಗೆ ಮೂವಿ ಮುಗೀತು ಅಂತ. ಸೊ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ, ಪೈಸಾ ವಸೂಲ್ ಮೂವಿ ಅಂತ ಹೇಳ್ಬೋದು. ಸೊ ಯಾರು ಮನೆವರೆಗೂ ಮನೆಗೆ ಬರಲಿ, ಓ ಟಿ ಟಿಗೆ ಬರಲಿ, ಅವಾಗ ನೋಡೋಣ ಮೂವಿ ಅಂತ ಯಾರು ವೇಟ್ ಮಾಡಬೇಡಿ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಆ್ಯಂಡ್ kannada ಮೂವಿನ ಬೆಳೆಸಿ ಉಳಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಮೂವಿಲಿ ನಂಗೆ ತುಂಬ ಇಷ್ಟ ಆಗಿದ್ದು ಏನಂತಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಲ್ಲ ಹಳಬ್ರನ್ನ ತುಂಬ ಹಳಬ್ರ ಆರ್ಟಿಸ್ಟನ್ನ ತುಂಬ ಸೆಲೆಕ್ಟ್ ಮಾಡಿ ಅವ್ರಿಗೆ ಆ್ಯಕ್ಟ್ ಮಾಡಿಸಿದ್ದಾರೆ, ಅದು ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ಮ್ಯೂಸಿಕ್ ಆ್ಯಂಡ್ ಇವ್ರದ್ದು ಶೋಭರಾಜ್ ಶೋಭರಾಜ್ ಅವ್ರದ್ದು ನನಗೆ ತುಂಬ ಆ್ಯಕ್ಟಿಂಗ್ ಇಷ್ಟ ಆಯಿತು. ಆ್ಯಂಡ್ ನಿಮ್ಮದು ತುಂಬ ಸುಂದರ್ ಸರ್ದು ಸುಂದರ್ ಸರ್ ತುಂಬ ಆ್ಯಕ್ಟಿಂಗ್ ಇಷ್ಟ ಆಯಿತು. And thank you.
ಎಲ್ಲರಿಗೂ ನಮಸ್ಕಾರ. ಸಾರಿ, ನನ್ನ ವಾಯ್ಸ್ ಸರಿ ಇಲ್ಲ. ತುಂಬ ಖುಷಿಯಾಗಿದೆ ಏನಂತಂದರೆ, ಅಲ್ಲೊಂದು ಸ್ಕ್ರೀನಲ್ಲಿ ಒಂದು ಇದು ಬಂತು, ಸತ್ಯನ ಬರವಣಿಗೆ ದೀಪಕ್ ಮೆರವಣಿಗೆ ಅಂತ. ತುಂಬ ಖುಷಿ ಅನ್ನಿಸ್ತು, ಯಾಕೆಂದರೆ ಆ ಬರವಣಿಗೆನ ಅಷ್ಟು ಚೆನ್ನಾಗಿ ಮೆರವಣಿಗೆ ಮಾಡಿದ್ದಾರೆ ನಮ್ಮ ದೀಪಕ್ ಜಿ, ನಮ್ಮ ಆತ್ಮೀಯ ಗೆಳೆಯರು. ತುಂಬ ಅಚ್ಚುಕಟ್ಟಾದ ಒಂದು ಸಿನಿಮಾ. ಆಮೇಲೆ ಇಂಡಸ್ಟ್ರಿಗೆ ಒಂದು ಕ್ಯೂಟ್ ಪೇರ್ ಸಿಕ್ಕಿದೆ ನಮಗೆ ಲವ್ವಿಗೆ. ಒಳ್ಳೆ ಇಬ್ಬರು ಹೈಟು ಹಂಗೆ ಇದ್ದಾರೆ, ಬಣ್ಣ ಗಿಣ್ಣ ಆ್ಯಕ್ಟಿಂಗ್ ಅಂತೂ ಎಕ್ಸ್ಟ್ರಾಡಿನರಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಒಂದು ಪುರಾತತ್ವ ಇಲಾಖೆ ಕಥೆನ ಇಟ್ಕೊಂಡು ಇಷ್ಟು ಚೆನ್ನಾಗಿ ಒಂದು ಎಂಟರ್ಟೈನ್ಮೆಂಟ್ ಆಗಿ, ಅದ್ರ ಜೊತೆ ಲವ್ ಆಗಿರ್ಬೋದು, ಆ್ಯಕ್ಷನ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಈ ಥರ ಟೋಟಲಿ ಒಂದು ಪ್ಯಾಕೇಜ್ ಸಿನಿಮಾಗೆ ಏನು ಬೇಕೋ ಅದು ನಮ್ಮ ಅನ್ಲಾಕ್ ರಾಘವದಲ್ಲಿ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಖಂಡಿತ ಏಳನೇ ತಾರೀಕು ಮಿಸ್ ಮಾಡ್ದಾಗ ಬಂದು ಥಿಯೇಟ್ರಿಗೆ ನೋಡಿ. ಇಷ್ಟೋ ತನಕ ಏನು ದೊಡ್ಡ ದೊಡ್ಡವ್ರು ಮಾತಾಡ್ತಾರೆ ಅದೆಲ್ಲ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಬಂದು ನಮ್ಮ kannada ಚಿತ್ರಕ್ಕೆ ಹರಸಿ ಅಂತ ಎಲ್ಲ ಕನ್ನಡದಲ್ಲೂ ವಿನಮ್ರ ಮನವಿ ಮಾಡ್ಕೊಳ್ತೀನಿ. Thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.